ಆತ್ಮೀಯ SSLC ವಿದ್ಯಾರ್ಥಿಗಳೇ, ಇದು ಜೀವಶಾಸ್ತ್ರದ ಈ ವರ್ಷದ ಕೊನೆಯ ಪರೀಕ್ಷೆಗಳಿಗಾಗಿ ಮಾಡಿರ್ತಕ್ಕಂಥ ಪ್ರಮುಖ ಆಯ್ದ ಪ್ರಶ್ನೆಗಳ ಒಂದು ಪುನರಾವರ್ತನೆ ಭಾಗ ಆಗಿದೆ. ಇದು ಭಾಗ 1. ಜೀವಶಾಸ್ತ್ರದಲ್ಲಿ ಸಾಮಾನ್ಯವಾಗಿ ದೇಹದ ಅಂಗಗಳ ರಚನಾತ್ಮಕ ಅಥವಾ ಕಾರ್ಯಾತ್ಮಕ ಮೂಲ ಘಟಕಗಳ ಬಗೆಗೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಸಣ್ಣ ಕರುಳಿನಲ್ಲಿ ಯಾವ ಘಟಕ ಇದೆ ಅಂತ ಕೇಳಿದಾಗ ವಿಲ್ಲೈಗಳನ್ನು ನೀವು ಹೇಳಬೇಕಾಗತ್ತೆ. ವಿಲ್ಲೈಗಳು ಬೆರಳಿನಾಕಾರದ ಮಡಿಕೆಗಳಾಗಿದ್ದು ಪೋಷಕಾಂಶಗಳನ್ನು ಹೀರಲು ಸಹಾಯಕವಾಗಿವೆ. ಜೀರ್ಣವಾದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಬೇಕಾದ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸ್ತವೆ. ಇನ್ನು ಶ್ವಾಸಕೋಶದ ರಚನಾತ್ಮಕ ಕಾರ್ಯಾತ್ಮಕ ಮೂಲ ಘಟಕ ಅಲ್ವಿಯೋಲೈ ಅಥವಾ ಗಾಳಿಗೂಡುಗಳು. ಇವು ಅನಿಲ ವಿನಿಮಯವನ್ನು ನಡೆಸ್ತವೆ. ಅಂದರೆ ಆಮ್ಲಜನಕವನ್ನು ಗಾಳಿಯಿಂದ ಹೀರಿಕೊಂಡು ಇಂಗಾಲದ ಡೈಆಕ್ಸೈಡನ್ನು ಗಾಳಿಗೆ ರಕ್ತದಿಂದ ಬಿಡ್ತವೆ. ಶ್ವಾಸಕೋಶದ ಮೂಲ ಘಟಕ ಆಗಿರೋದ್ರಿಂದ ಶ್ವಾಸಕೋಶದ ಕ್ರಿಯೆ ಕೂಡ ಅನಿಲದ ವಿನಿಮಯನೇ ಆಗಿದೆ. ಅಲ್ವಿಯೋಲೈ ಕ್ರಿಯೆಯೂ ಅನಿಲ ವಿನಿಮಯನೇ ಆಗಿದೆ. ಇನ್ನು ನರಮಂಡಲಕ್ಕೆ ಬಂದಾಗ ನರಕೋಶ ಅಥವಾ ಮೆದುಳಿನ ಮೂಲ ಘಟಕ ಏನು ಅಂತ ಕೇಳಿದ್ರೆ ನರಕೋಶ, ನ್ಯೂರಾನ್ ಅಂತ ಹೇಳಬೇಕು. ಇಡೀ ನರಮಂಡಲ ಅಂದರೆ ನರಗಳು, ಮೆದುಳು ಅಥವಾ ಮೆದುಳು ಬಳ್ಳಿಯ ಮೂಲ ಘಟಕ ನ್ಯೂರಾನ್ ಆಗಿರುತ್ತೆ. ಇದು ಏನನ್ನು ಮಾಡುತ್ತೆ ಅನ್ನೋದನ್ನ ನೋಡ್ಕೊಳ್ಳೋಣ. ಮೆದುಳು ಮತ್ತು ಮೆದುಳು ಬಳ್ಳಿ ನ್ಯೂರಾನ್ನಿಂದಲೇ ಮಾಡಲ್ಪಟ್ಟಿದ್ದಾವೆ, ಆದ್ದರಿಂದ ರಚನಾತ್ಮಕ ಮೂಲ ಘಟಕ. ಜೊತೆಗೆ ಕಾರ್ಯ ಕೂಡ ಸಂದೇಶಗಳನ್ನು ಸಾಗಿಸುವಂಥದ್ದು ಮತ್ತು ದೇಹದ ಅಂಗಗಳನ್ನು ನಿಯಂತ್ರಣಕ್ಕೆ ಸಹಾಯ ಮಾಡೋದು ನ್ಯೂರಾನ್ನ ಕೆಲಸ ಆಗಿರುತ್ತೆ. ರಾಸಾಯನಿಕ ಮತ್ತು ವಿದ್ಯುತ್ ಸಂಕೇತಗಳನ್ನು ಪರಸ್ಪರ ಪರಿವರ್ತನೆ ಮಾಡೋದು ಮತ್ತು ಸಾಗಿಸೋದು ಕೂಡ ನ್ಯೂರಾನ್ನ ಕಾರ್ಯ ಆಗಿರುತ್ತೆ. ಇನ್ನು ಮೂತ್ರಪಿಂಡ ಅಥವಾ ಕಿಡ್ನಿ, ಮೂತ್ರಜನಕಾಂಗಗಳಲ್ಲಿ ಮೂಲ ಘಟಕ ನೆಫ್ರಾನ್. ನೆಫ್ರಾನ್ ಇದು ರಕ್ತವನ್ನು ಸೋಸುತ್ತೆ, ಸೋಸುವುದು ಅಥವಾ ಶೋಧಿಸುವುದು ಮತ್ತು ಮೂತ್ರವನ್ನು ಉತ್ಪಾದಿಸುವುದು ಅದರ ಕಾರ್ಯ ಅಂತ ನಾವು ಬರಿಬೇಕು. ನೆಕ್ಸ್ಟು ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟು ಬಹಳಷ್ಟು ಪ್ರಶ್ನೆಗಳು ಕೊನೆಯ ಎಕ್ಸಾಮ್ಗೆ ಎಕ್ಸ್ಪೆಕ್ಟೆಡ್ ಪ್ರಶ್ನೆಗಳನ್ನು ನಾನು ಇಲ್ಲಿ ತಗೊಂಡು ಮಾಡಿದ್ದೀನಿ. ಜಠರದಲ್ಲಿ ಪ್ರಮುಖವಾಗಿ ಮೂರು ಅಂಶಗಳಿರ್ತವೆ: ಲೋಳೆ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪೆಪ್ಸಿನ್. ಲೋಳೆಯ ಕಾರ್ಯ ಜಠರದ ಒಳಗೋಡೆಯನ್ನು ರಕ್ಷಿಸೋದು, ಆಮ್ಲದಿಂದ ರಕ್ಷಿಸೋದು. ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯ ಸೂಕ್ಷ್ಮಾಣು ಜೀವಿಗಳು ಏನು ಆಹಾರದೊಂದಿಗೆ ಸೇರ್ತವೆ ದೇಹವನ್ನು, ಅದನ್ನು ಕೊಲ್ಲುವುದು ಅಥವಾ ಜಠರ ದ್ರವವನ್ನು ಆಮ್ಲೀಯಗೊಳಿಸಿ ಅದರೊಳಗಿರುವಂತಹ ಪೆಪ್ಸಿನ್ ಕಿಣ್ವವನ್ನು ತುಂಬ ಚುರುಕುಗೊಳಿಸೋದು ಮತ್ತು ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸೋದು ಇದರ ಕಾರ್ಯ. ಇನ್ನು ಪೆಪ್ಸಿನ್ ಅನ್ನೋದು ಒಂದು ಪ್ರೋಟೀನ್ ಜೀರ್ಣಿಸುವ ಕಿಣ್ವ ಆಗಿರುತ್ತೆ. ಪೆಪ್ಸಿನ್, ರೆನಿನ್ ಅನ್ನುವ ಎರಡು ಕಿಣ್ವಗಳು ಈ ಜಠರ ರಸದಲ್ಲಿ ಇರ್ತವೆ. ಇನ್ನು ಬಾಯಿಯ ಕಿಣ್ವ ಯಾವುದು ಅಂತ ಕೇಳಿದರೆ ಅಮೈಲೇಸ್ ಕಿಣ್ವ. ಇದು ಕಾರ್ಬೋಹೈಡ್ರೇಟನ್ನು ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡುತ್ತೆ, ಅಥವಾ ಪಿಷ್ಟವನ್ನು ನೀರಿನಲ್ಲಿ ಕರಗುವ ಸಕ್ಕರೆಯಾಗಿ, ಸಿಹಿಯಾದ ಸಕ್ಕರೆಯಾಗಿ ಪರಿವರ್ತನೆ ಮಾಡುತ್ತೆ ಅಂತ ಕೂಡ ಬರಿಬೋದು, ಅಥವಾ ಸರಳ ಸಕ್ಕರೆ ಅಂತ ಕೂಡ ಬರಿಬಹುದು. ಇನ್ನು ಸಣ್ಣ ಕರುಳಿನ ಕಾರ್ಯ ಏನು ಅಂತ ಕೇಳಿದ್ರೆ, ಇದು ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ನಡೆಯುವಂಥ ಜಾಗ. ಸಣ್ಣ ಕರುಳು ಅತ್ಯಂತ ಉದ್ದನೆಯ ಭಾಗ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಜೀರ್ಣ ಮಾಡುವ ಅಮೈಲೇಸ್ಗಳಿರ್ತವೆ. ಕಾರ್ಬೋಹೈಡ್ರೇಟನ್ನು ಕೊನೆಯ ಅತ್ಯಂತ ಸರಳ ರೂಪ ಗ್ಲೂಕೋಸ್ ಆಗಿ ಅದು ಪರಿವರ್ತನೆ ಮಾಡುತ್ತೆ. ಲೈಪೇಸ್ ಅಥವಾ ಲಿಪೇಸ್ ಅನ್ನೋದು ಲಿಪಿಡನ್ನು ಅಂದರೆ ಕೊಬ್ಬನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುವ ಭಾಗ ಆಗಿದೆ. ಇನ್ನು ಪ್ರೋಟಿಯೇಸ್ಗಳು ಪ್ರೋಟೀನನ್ನು ಜೀರ್ಣ ಮಾಡಿ ಕೊನೆಯ ಒಂದು ರೂಪ ಅದು ಅಮಿನೋ ಆಮ್ಲವಾಗಿ ಪರಿವರ್ತನೆ ಮಾಡುತ್ತೆ. ಇನ್ನು ಎಮಲ್ಸಿಫಿಕೇಷನ್ ಅಂದರೆ ಏನು ಅಂತ ಕೂಡ ಕೇಳ್ಬೋದು. ಅದಕ್ಕೆ ಸಹಾಯ ಮಾಡುವಂಥ ಜೀರ್ಣರಸ ಎಲ್ಲಿ ಉತ್ಪತ್ತಿ ಆಗುತ್ತೆ, ಯಾವುದು ಅದು ಅಂತ ಕೂಡ ಕೇಳ್ಬೋದು. ಎಮಲ್ಸಿಫಿಕೇಷನ್ ಅಂತಂದರೆ ದೊಡ್ಡ ಕೊಬ್ಬಿನ ಕಣಗಳನ್ನು ಸಣ್ಣ ಕೊಬ್ಬಿನ ಕಣಗಳಾಗಿ ವಿಭಜಿಸುವ ಕ್ರಿಯೆ. ಇದಕ್ಕೆ ಸಹಾಯ ಮಾಡುವಂಥದ್ದು ಪಿತ್ತರಸ. ಪಿತ್ತರಸ ಎಲ್ಲಿಂದ ಬರುತ್ತೆ? ಪಿತ್ತಜನಕಾಂಗದಿಂದ, ಅಂದರೆ ಯಕೃತ್ತಿನಿಂದ ಉತ್ಪತ್ತಿ ಆಗುತ್ತೆ ಅಂತ ನಾವು ಹೇಳಬೇಕಾಗುತ್ತೆ. ಇನ್ನು ತುಂಬ ಸುಲಭದ್ದು ಕೊನೆಯ ಭಾಗ ದಪ್ಪವಾಗಿದೆ, ಅದು ದೊಡ್ಡ ಕರುಳು. ಉದ್ದನೆಯ ಒಂದು ಅಂಗ ಆಗಿರೋದ್ರಿಂದ ಸಣ್ಣ ಕರುಳು. ಆದರೆ ಸಣ್ಣ ಕರುಳು ದೊಡ್ಡ ಕರುಳಿಗಿಂತ ಉದ್ದವಾಗಿರುತ್ತೆ. 20-25 ಅಡಿ ಉದ್ದ ಇರೋದ್ರಿಂದ ಸಣ್ಣ ಕರುಳಿನಲ್ಲಿ ಆಹಾರ 6-8 ಗಂಟೆಗಳ ಕಾಲ ಚಲಿಸಿ ಆಹಾರದ ಜೀರ್ಣಕ್ರಿಯೆ ಸಂಪೂರ್ಣಗೊಳಿಸಲು ಸಹಾಯಕ ಆಗುತ್ತೆ. ಇನ್ನು ದೊಡ್ಡ ಕರುಳಿನಲ್ಲಿ ಜೀರ್ಣವಾಗದ ಆಹಾರ ಮಾತ್ರ ಸಾಗಿಸಲ್ಪಟ್ಟು ಮಲದ್ವಾರದಿಂದ ದೇಹದಿಂದ ಆಚೆ ಹಾಕಲ್ಪಡುತ್ತೆ. ಆ ಸಂದರ್ಭದಲ್ಲಿ ಸಣ್ಣ ಕರುಳಿನಿಂದ ಬಂದಂಥ ಗಂಜಿ ರೂಪದ ಒಂದು ಆಹಾರದಿಂದ ದೊಡ್ಡ ಕರುಳಿನ ಒಳಗೋಡೆ ನೀರನ್ನು ಹೀರಿಕೊಳ್ಳುತ್ತೆ. ಹೀರಿಕೊಂಡು ನೀರನ್ನು ಉಳಿತಾಯ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹ ಆ ನೀರನ್ನು ಮರುಬಳಕೆ ಕೂಡ ಮಾಡಿಕೊಳ್ಳುತ್ತೆ. ಇನ್ನು ಮುಂದೆ ಬಂದರೆ ಬಹಳ ಇಂಪಾರ್ಟೆಂಟು ಅಂತಂದರೆ ಗ್ಲೂಕೋಸ್ನ ವಿಭಜನೆಯ ಮೂರು ವಿಧಾನಗಳು. ವಿವಿಧ ರೀತಿಯಲ್ಲಿ ಗ್ಲೂಕೋಸ್ ವಿಭಜಿಸಲ್ಪಡುತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ. ಈಗ ಗ್ಲೂಕೋಸು ಪ್ರಪ್ರಥಮವಾಗಿ ನಮ್ಮ ದೇಹದ ಕೋಶಗಳಲ್ಲಿ ಸೈಟೋಪ್ಲಾಸಮ್ ಅಥವಾ ಕೋಶರಸದಲ್ಲಿ ಪೈರುವೇಟ್ ಅನ್ನುವ ಮೂರು ಇಂಗಾಲದ ಸಂಯುಕ್ತವಾಗಿ ವಿಭಜನೆ ಆಗುತ್ತೆ. ಇದನ್ನು ಕೂಡ ಕೇಳ್ಬೋದು. ಸೈಟೋಪ್ಲಾಸಮ್ನಲ್ಲಿ ಗ್ಲೂಕೋಸ್ ಏನಾಗುತ್ತೆ ಅಂತ ಕೇಳ್ಬೋದು, ಪೈರುವೇಟ್ ಆಗುತ್ತೆ ಅಂತ ಬರಿಬೇಕು. ಇನ್ನು ಗ್ಲೂಕೋಸ್ ಪೈರುವೇಟ್ ಆದ ನಂತರ ಅದು ಬೇರೆ ಬೇರೆ ಜೀವಿಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಕೇಳ್ಬೋದು. ಇನ್ನು ಮೊದಲನೇದಾಗಿ ಆಮ್ಲಜನಕವೇ ಇಲ್ಲದ ಪರಿಸ್ಥಿತಿಯಲ್ಲಿ ಕೆಲವು ಜೀವಿಗಳು ಗ್ಲೂಕೋಸನ್ನು ಹೇಗೆ ವಿಭಜಿಸ್ತವೆ? ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಈಸ್ಟ್ಗಳು ಅಥವಾ ಕೆಲವು ಬ್ಯಾಕ್ಟೀರಿಯಾಗಳು ಈ ಪೈರುವೇಟನ್ನು ಎಥೆನಾಲ್ C2H5OH ಇಥೈಲ್ ಆಲ್ಕೋಹಾಲ್ ಆಗಿ ಪರಿವರ್ತಿಸ್ತವೆ. C2H5OH ಆಗಿರೋದ್ರಿಂದ ಇದು ಎರಡು ಇಂಗಾಲದ ಅಣು ಆಗಿದೆ. ಈಸ್ಟ್ ಉತ್ಪಾದಿಸುವ ಎರಡು ಇಂಗಾಲದ ಅಣು ಯಾವುದು ಅಂತ ಕೇಳಿದ್ರೂ ಇದನ್ನೇ ಬರಿಬೇಕು, ಎಥೆನಾಲ್ ಅನ್ನೋದು ಉತ್ತರ. ಎಥೆನಾಲ್ ಜೊತೆಗೆ ಸ್ವಲ್ಪ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿ ಕೂಡ ಆಮ್ಲಜನಕದ ಕೊರತೆಯಲ್ಲಿ ಗ್ಲೂಕೋಸ್ ವಿಭಜನೆಯಾಗಿ ಶಕ್ತಿ ಬಿಡುಗಡೆ ಆಗುತ್ತೆ. ಆದರೆ ಜಾಸ್ತಿ ಶಕ್ತಿ ಬಿಡುಗಡೆ ಆಗಲ್ಲ. ಯಾಕಂದರೆ ಅಲ್ಲಿ ಸ್ವಲ್ಪ ಬೇರೆ ರೀತಿಯ ಒಂದು ವಿಭಜನೆ ನಡೆದು ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗುತ್ತೆ. ಸ್ನಾಯುಗಳಲ್ಲಿ ನಾವು ತುಂಬ ಆಯಾಸದ ಕೆಲಸ ಓಡಿದಾಗ ಸ್ನಾಯು ಸೆಳೆತ ಉಂಟಾಗೋದನ್ನು ನೋಡ್ತೀವಿ. ಇದಕ್ಕೆ ಕಾರಣ ನಮ್ಮ ಸ್ನಾಯುಗಳಲ್ಲಿ ಉಂಟಾಗುವ ಲ್ಯಾಕ್ಟಿಕ್ ಆಮ್ಲ ಮತ್ತು ಕಡಿಮೆ ಪ್ರಮಾಣದ ಶಕ್ತಿ. ಇದರಿಂದ ಸ್ನಾಯುಗಳು ಸೆಳೆದುಕೊಳ್ತವೆ, ಶಕ್ತಿ ಸಾಕಾಗಲ್ಲ, ನಾವು ಓಡೋಕ್ಕಾಗದೆ ನಿಂತು ಬಿಡ್ತೀವಿ. ಈಗ ಸಾಮಾನ್ಯವಾದ ಪರಿಸ್ಥಿತಿಯಲ್ಲಿ ನಮ್ಮ ದೇಹದಲ್ಲಿ ಮೇಲ್ಮಟ್ಟದ ಜೀವಿಗಳಲ್ಲಿ ಪೈರುವೇಟ್ ಹೇಗೆ ವಿಭಜಿಸಲ್ಪಡುತ್ತೆ ಅಂತ ಕೇಳ್ತಾರೆ. ನಾವು ಮೂಗಿನಿಂದ ಉಸಿರಾಡಿದಾಗ ಆಮ್ಲಜನಕ ಪಡ್ಕೋತೀವಿ. ಈ ಆಮ್ಲಜನಕ ನಮ್ಮ ಶ್ವಾಸಕೋಶಗಳಿಂದ ರಕ್ತಕ್ಕೆ ಹೋದ ಮೇಲೆ ಆ ರಕ್ತದಿಂದ ಕೋಶಗಳಿಗೆ ಸೇರಿ ಕೋಶದೊಳಗೆ ಕೋಶರಸಕ್ಕೆ ಹೋಗಿ ಕೋಶರಸದ ಒಳಭಾಗದಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ಪೈರುವೇಟ್ ಜೊತೆಗೆ ಸೇರಿ ಪೈರುವೇಟನ್ನು ವಿಭಜಿಸಿ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾಗಿ ಪರಿವರ್ತನೆ ಮಾಡುತ್ತೆ. ಇಲ್ಲಿ ಕೊನೆಯ ಉತ್ತರ ಏನಪ್ಪ ಅಂದರೆ ಮೈಟೊಕಾಂಡ್ರಿಯಾದಲ್ಲಿ ಆಮ್ಲಜನಕ ಬೇಕು. ಆಮ್ಲಜನಕದ ಇರುವಿಕೆಯಲ್ಲಿ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರು ಉತ್ಪತ್ತಿಯಾಗುತ್ತೆ. ಇವು ನಮಗೆ ನಮ್ಮ ದೇಹದಲ್ಲಿ ಬೇಡವಾದ ಒಂದು ವ್ಯರ್ಥ ಪದಾರ್ಥಗಳಾಗಿ ಮತ್ತೆ ರಕ್ತಕ್ಕೆ ಸೇರಿ ಶ್ವಾಸಕೋಶದಿಂದ ಆಚೆ ಹಾಕಲ್ಪಡುತ್ತೆ. ಕೆಲವು ಸಂದರ್ಭದಲ್ಲಿ ಈ ಗ್ಲೂಕೋಸ್ ವಿಭಜನೆಯನ್ನು 3 ಅಂಕಗಳಿಗೆ ವಿವರಿಸಲು ಕೇಳಿದಾಗ ನೀವು ಸವಿಸ್ತಾರವಾಗಿ ಪ್ರತಿ ಹಂತಕ್ಕೆ ಈ ರೀತಿಯಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟು ಇಮ್ಮಡಿ ರಕ್ತ ಪರಿಚಲನೆ ಬಗ್ಗೆ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದ್ರಿಂದ ಹಾಗಂದ್ರೆ ಏನು ಅಂತ ಕೇಳ್ಬೋದು. ದೇಹದಲ್ಲಿ ಒಂದು ಬಾರಿ ಚಲಿಸಲು ರಕ್ತವು ಹೃದಯದ ಮೂಲಕ 2 ಬಾರಿ ಹಾದು ಹೋಗಬೇಕಾಗತ್ತೆ. ಈ ಒಂದು ಪರಿಚಲನೆಯನ್ನು ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರಿತೀವಿ. ಇದರ ಪ್ರಾಮುಖ್ಯತೆಗಳು ಏನೇನು ಅಂತ ಕೇಳಿದ್ರೆ, ಆಮ್ಲಜನಕಯುಕ್ತ ಮತ್ತು ಆಮ್ಲಜನಕ ರಹಿತ ರಕ್ತಗಳನ್ನು ಪ್ರತ್ಯೇಕವಾಗಿಯೇ ಇಡಲು, ಬೇರ್ಪಡಿಸಲು ಇದು ಸಹಾಯ ಮಾಡುತ್ತೆ.
ಜೊತೆಗೆ ಈ ಒಂದು ಜೀವಿಗಳಲ್ಲಿ 4 ಕೋಣೆಯ ಹೃದಯ ಇರುತ್ತೆ. ಮೇಲಿನ 2 ಕೋಣೆಗಳಲ್ಲಿ ರಕ್ತ ಸ್ವೀಕಾರ ಆಗುತ್ತೆ, ಕೆಳಗಿನ 2 ಕೋಣೆಗಳಲ್ಲಿ ರಕ್ತ ತಳ್ಳಲ್ಪಡುತ್ತೆ. ಬಿಸಿ ರಕ್ತ ಪ್ರಾಣಿಗಳಾದ ಸ್ತನಿಗಳು ಮತ್ತು ಪಕ್ಷಿಗಳಲ್ಲಿ ದೇಹದ ತಾಪಮಾನವನ್ನು ಸ್ಥಿರವಾಗಿ ಕಾಯ್ದುಕೊಳ್ಳಲು ಈ ಒಂದು ಇಮ್ಮಡಿ ರಕ್ತ ಪರಿಚಲನೆ ಸಹಾಯ ಮಾಡುತ್ತೆ. ಹೇಗೆಂದರೆ ಈ ಜೀವಿಗಳಲ್ಲಿ 4 ಕೋಣೆಯ ಹೃದಯ ಇರೋದ್ರಿಂದ ಪ್ರತಿ ಕೋಶಕ್ಕೂ ಕೂಡ ಅತಿ ಹೆಚ್ಚು ಆಮ್ಲಜನಕದ ಪೂರೈಕೆ ಸಾಧ್ಯ ಆಗುತ್ತೆ. ಜೊತೆಗೆ ಆಮ್ಲಜನಕ ಅತಿ ಹೆಚ್ಚು ಸಿಗೋದ್ರಿಂದ ಶಕ್ತಿ ಕೂಡ ಅತಿ ಹೆಚ್ಚು ಉತ್ಪತ್ತಿ ಆಗುತ್ತೆ. ಇದು ಕೂಡ ಒಂದು ಪಾಯಿಂಟಾಗಿ ನಾವು ಬರಿಬೋದು. ಇನ್ನು ದ್ಯುತಿ ಸಂಶ್ಲೇಷಣೆಯ ಸಂದರ್ಭದಲ್ಲಿ ನಡೆಯುವ ಘಟನೆಗಳು ಯಾವ್ಯಾವುದು, 3 ಹಂತಗಳು ಯಾವುದು ಅಂತ ಕೇಳ್ಬೋದು. ದ್ಯುತಿ ಸಂಶ್ಲೇಷಣೆ ಸಸ್ಯಗಳಲ್ಲಿ ನಡೆಯುತ್ತೆ. ಸಸ್ಯಗಳಲ್ಲಿ ಆಹಾರವನ್ನು ತಯಾರಿಸುವ ಕ್ರಿಯೆ ಇದು. ಸಸ್ಯಗಳಲ್ಲಿ ಹಸಿರು ಭಾಗದಲ್ಲಿ ಇರುವ ವರ್ಣಕ ಎಲ್ಲರಿಗೂ ಗೊತ್ತು, ಕ್ಲೋರೋಫಿಲ್ ಅಥವಾ ಪತ್ರಹರಿತ್ತು ಅಂತ ಬರೆದ್ರೂ ತೊಂದರೆ ಇಲ್ಲ. ಪತ್ರಹರಿತ್ತಿನಿಂದ ಬೆಳಕಿನ ಶಕ್ತಿಯನ್ನು ಹೀರಿಕೊಳ್ಳೋದು, ಬೆಳಕಿನ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಿ ನೀರಿನ ಅಣುಗಳನ್ನು ಒಡೆದು ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ವಿಭಜಿಸೋದು ಅನ್ನೋದು ಎರಡನೇ ಹಂತ. ಕೊನೆಯದಾಗಿ ಇಂಗಾಲದ ಡೈಆಕ್ಸೈಡೇ ಆಹಾರವಾಗಿ ಪರಿವರ್ತನೆ ಆಗುತ್ತೆ. ಇಂಗಾಲ ಡೈಆಕ್ಸೈಡ್ ಮತ್ತು ಹೈಡ್ರೋಜನ್ ಸೇರಿ ಗ್ಲೂಕೋಸ್ ಆಗಿ ಬದಲಾಗುತ್ತೆ. ಈ ಕ್ರಿಯೆ ಅಪಕರ್ಷಣೆ ಕ್ರಿಯೆ, ಯಾಕಂದರೆ ಹೈಡ್ರೋಜನ್ ಸೇರುವುದರಿಂದ ಅಪಕರ್ಷಣೆ ಅಂತ ಕರೆಯಲ್ಪಡುತ್ತೆ. ಜೊತೆಗೆ ಈ ಕ್ರಿಯೆಯಲ್ಲಿ ಇನ್ನೊಂದು ಬೇಡವಾದ ವಸ್ತು ಅಂತಂದರೆ ಆಮ್ಲಜನಕ ಬಿಡುಗಡೆ ಆಗುತ್ತೆ. ಸಸ್ಯಗಳಲ್ಲಿ ಇದು ಆಮ್ಲಜನಕ ಬೇಡವಾಗಿದ್ದರೂ ಪ್ರಾಣಿಗಳಿಗೆ ಇದು ಉಸಿರಾಟಕ್ಕೆ ಅನುಕೂಲವಾದ ಒಂದು ಅನಿಲ ಆಗಿರುತ್ತೆ. ಈಗ ದ್ಯುತಿ ಸಂಶ್ಲೇಷಣೆಯ ಕ್ರಿಯೆಯನ್ನು ನೋಡೋಣ. 6 CO2 plus 12 H2O ಯಾವುದರ ಇರುವಿಕೆಯಲ್ಲಿ ಸೌರ ಬೆಳಕು ಅಥವಾ ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್, ಕ್ಲೋರೋಫಿಲ್ ಅಂದರೆ ಪತ್ರಹರಿತ್ತು, ಈ ಇರುವಿಕೆಯಲ್ಲಿ 3 ಉತ್ಪನ್ನಗಳಾಗಿ ಬದಲಾಗುತ್ತೆ. ಮೊದಲನೇದಾಗಿ ಸಸ್ಯಗಳಿಗೆ ಮುಖ್ಯವಾದ ಪ್ರಮುಖ ಉದ್ದೇಶವೇ ಅದು ಗ್ಲೂಕೋಸ್ ಅಥವಾ ಆಹಾರ ತಯಾರಿಕೆ. C6H12O6 glucose ಅದು, ಪ್ಲಸ್ 6O2 ಆಮ್ಲಜನಕ, ಮತ್ತಲ್ಲದೆ ನೀರು ಕೂಡ ಉಪ ಉತ್ಪನ್ನವಾಗಿ ಇಲ್ಲಿ ಬಿಡುಗಡೆ ಆಗುತ್ತೆ. ಇದೇ 3 ಹಂತಗಳನ್ನು ನಾನೀಗಾಗಲೇ ವಿವರಣೆ ಮಾಡಿದ್ದೀನಿ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ತಕ್ಕದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಹೋಗೋಣ. ಬಳ್ಳಿಗಳು ಆಧಾರವನ್ನು ಸುತ್ತುವರೆದಿರುವುದು ಹಾಗೆ ಬೆಳೆಯಲು ಕಾರಣ ಏನು, ಅಥವಾ ಈ ಕ್ರಿಯೆಯಲ್ಲಿ ಯಾವ ಸಸ್ಯ ಹಾರ್ಮೋನ್ ಪಾತ್ರವನ್ನು ವಹಿಸುತ್ತೆ ಅಂತ ಕೇಳ್ಬೋದು. ಆಕ್ಸಿನ್ ಅನ್ನೋದು ಸಸ್ಯ ಹಾರ್ಮೋನು, ಅದು ಬಳ್ಳಿಗಳು ಆಧಾರವನ್ನು ಸುತ್ತಕೊಂಡು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹೇಗೆ ಬಳ್ಳಿಗಳು ಈ ಥರ ಬೆಳೀತವೆ ಅನ್ನೋದನ್ನು ನೋಡೋಣ. ಸಸ್ಯ ಹಾರ್ಮೋನ್ ಆಕ್ಸಿನ್ನು ಕೋಶಗಳ ಉದ್ದವನ್ನು ಹೆಚ್ಚಿಸುತ್ತೆ.
ಅದು ಎಲ್ಲಿದೆಯೋ ತನ್ನ ಇರುವಿಕೆಯಲ್ಲಿ ಕೋಶಗಳನ್ನು ಬೆಳವಣಿಗೆ ಹೊಂದೋ ಹಾಗೆ ಮಾಡುತ್ತೆ. ಆದರೆ ಬಳ್ಳಿಗಳು ಆಧಾರದೊಂದಿಗೆ ಬೆಳೆಯುವಾಗ ಅದನ್ನು ಎಲ್ಲಿ ಸಂಪರ್ಕಕ್ಕೆ ಬರ್ತವೋ, ಎಲ್ಲಿ ಸ್ಪರ್ಶಿಸ್ತವೋ ಆ ಸ್ಪರ್ಶವಾದ ಭಾಗದಿಂದ ದೂರದ ಬದಿಯಲ್ಲಿ ಈ ಆಕ್ಸಿನ್ನು ಚಲಿಸುತ್ತೆ. ಚಲಿಸಿ ಅಲ್ಲಿ ಸಂಗ್ರಹ ಆಗುತ್ತೆ. ಜೊತೆಗೆ ಅಲ್ಲಿ ಅದು ಕೋಶದ ಬೆಳವಣಿಗೆಯನ್ನು ಹೆಚ್ಚು ಆಗೋ ಹಾಗೆ ಮಾಡುತ್ತೆ. ಆದ್ದರಿಂದ ಆಧಾರದ ಕಡೆಗೆ ಕಡಿಮೆ ಬೆಳವಣಿಗೆ, ಆಧಾರದ ವಿರುದ್ಧ ದಿಕ್ಕಿನಲ್ಲಿ, ದೂರದ ದಿಕ್ಕಿನಲ್ಲಿ ಹೆಚ್ಚು ಬೆಳವಣಿಗೆ ಆಗೋದ್ರಿಂದ ಅಸಮಾನವಾದ ಬೆಳವಣಿಗೆ ಉಂಟಾಗುತ್ತೆ. ಇದರಿಂದ ಸಸ್ಯ ಕಾಂಡ ನೇರವಾಗಿ ಬೆಳೆಯೋದಿಲ್ಲ, ಬಾಗ್ತಾ ಬಾಗ್ತಾ ಬೆಳೆಯುತ್ತೆ. ಬಾಗಿ ಆಧಾರದ ಸುತ್ತ ಸುರುಳಿ ಸುತ್ತಕೊಳ್ಳೋಕ್ಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ಒಂದು ಸಪೋರ್ಟ್ ಆಧಾರವನ್ನು ಪಡೆದು ಬಳ್ಳಿಗಳು ಮೇಲೆ ಹಬ್ಬಿ ಬೆಳೀತವೆ. ಇನ್ನು ಎಂಟನೇ ಪ್ರಶ್ನೆಗೆ ಬರೋಣ. ಗ್ಲೂಕೋಸ್ ಯಾವ ರೂಪದಲ್ಲಿ ಸಂಗ್ರಹಿಸಲ್ಪಡುತ್ತದೆ ಮತ್ತು ಹೇಗೆ? ತುಂಬ ಸಿಂಪಲ್ ಆಗಿರೋ ಒಂದು ಅಂಕದ ಪ್ರಶ್ನೆ. ಗ್ಲೂಕೋಸು ನಮ್ಮ ರಕ್ತದಲ್ಲಿ ಸಂಚರಿಸುವಾಗ ಊಟ ಆದ ನಂತರ ಗ್ಲೂಕೋಸ್ ನಮ್ಮ ಜೀರ್ಣಾಂಗ ವ್ಯೂಹದಿಂದ ರಕ್ತಕ್ಕೆ ಸೇರಿದಾಗ ಅದನ್ನು ರಕ್ತದಲ್ಲಿಯೇ ಹರಿಯೋದಕ್ಕೆ ಬಿಡೋ ಹಾಗಿಲ್ಲ. ಯಾಕಂದರೆ ಇದು ಕಿಡ್ನಿ, ನರವ್ಯೂಹ ಮತ್ತು ಕಣ್ಣಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಸಕ್ಕರೆ ಕಣಗಳು ಕೂತ್ಕೊಂಡು ಇಲ್ಲೆಲ್ಲ ಬ್ಲಾಕ್ ಮಾಡ್ತವೆ. ಬೇರೆ ಬೇರೆ ರೋಗಗಳು, ಡಯಾಬಿಟಿಸ್ ರೋಗ ಬರುತ್ತೆ. ಇದನ್ನು ತಪ್ಪಿಸೋದು ಸಲುವಾಗಿ ನಮ್ಮ ದೇಹದಲ್ಲಿ ಒಂದು ಹಾರ್ಮೋನ್ ಉತ್ಪತ್ತಿಯಾಗುತ್ತೆ. ಈ ಹಾರ್ಮೋನ್ ಇನ್ಸುಲಿನ್ ಹಾರ್ಮೋನ್. ಮೇದೋಜೀರಕ ಗ್ರಂಥಿಯಿಂದ ಬಿಡುಗಡೆಯಾದ ಈ ಹಾರ್ಮೋನು ರಕ್ತದಲ್ಲಿರುವ ಸಕ್ಕರೆ ಅಥವಾ ಕರಗುವ ಸಕ್ಕರೆಯನ್ನು ಕರಗದ ಸಕ್ಕರೆಯಾಗಿ, ಅಂದರೆ ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ಗ್ಲೈಕೋಜನ್ನು ಕೋಶಗಳಲ್ಲಿ ಸಂಗ್ರಹಿಸಲ್ಪಡುತ್ತೆ. ಹೀಗೆ ನಾವು ಬರಿಬೇಕಾಗತ್ತೆ, ಇನ್ಸುಲಿನ್ ಸಹಾಯದಿಂದ ಗ್ಲೂಕೋಸ್ ಗ್ಲೈಕೋಜನ್ ಆಗುತ್ತೆ ಅನ್ನೋದನ್ನು ಬರಿಬೇಕು. ಈ ಒಂದು ಕ್ರಿಯೆಯಲ್ಲಿ ವ್ಯತ್ಯಯವಾದರೆ ಏನಾಗುತ್ತದೆ ಅಂತ ಕೂಡ ಕೇಳ್ಬೋದು. ಹೀಗೆ ಇದರಲ್ಲಿ ವ್ಯತ್ಯಾಸ ಆದರೆ, ಅಂದರೆ ಇನ್ಸುಲಿನ್ ಬಿಡುಗಡೆ ಆಗದೇ ಇದ್ದರೆ ನಮ್ಮ ದೇಹದಲ್ಲಿ ಸಕ್ಕರೆಯ ಪ್ರಮಾಣ ಹೆಚ್ಚಾಗುತ್ತೆ. ರಕ್ತದಲ್ಲಿ ಹೆಚ್ಚಾದಾಗ ಅದನ್ನು ಡಯಾಬಿಟೀಸ್ ಅಂತ ಕರಿತೀವಿ, ಮಧುಮೇಹ ರೋಗ ಬರುತ್ತೆ ಅನ್ನೋದನ್ನು ಬರಿಬೇಕು. ಒಂಬತ್ತನೇ ಪ್ರಶ್ನೆಗೆ ಬರೋಣ. ಸಸ್ಯಗಳಲ್ಲಿ ವಿಸರ್ಜನೆಯನ್ನು ವಿವರಿಸಿ ಅಂತ ಕೇಳಿದೆ. ಸಸ್ಯಗಳಲ್ಲಿ ಸಾಮಾನ್ಯವಾಗಿ ನೀರು ಪತ್ರರಂಧ್ರದ ಮೂಲಕ ಬಾಷ್ಪ ವಿಸರ್ಜನೆ ಸಂದರ್ಭದಲ್ಲಿ ಆಚೆ ಹಾಕಲ್ಪಡುತ್ತೆ. ಆಮ್ಲಜನಕ ಕೂಡ ಸಸ್ಯಕ್ಕೆ ಬೇಡವಾದ ಒಂದು ಅನಿಲ.
ಹೆಚ್ಚುವರಿ ಆಮ್ಲಜನಕವನ್ನು ಅದು ಪತ್ರರಂಧ್ರದ ಮೂಲಕ ಗಾಳಿಗೆ ಬಿಟ್ಟುಬಿಡುತ್ತೆ. ಅಂಟುಗಳು ಮತ್ತು ರಾಳಗಳನ್ನು ಹಳೆಯ ಝೈಲಮ್ಗಳಲ್ಲಿ ಸಂಗ್ರಹ ಮಾಡಿ ಆ ಭಾಗಗಳನ್ನು ಒಣಗಿಸಿ ಉದುರಿಸುವಾಗ ಅದು ಆಚೆ ಹಾಕುತ್ತೆ. ಇನ್ನು ಹೂವುಗಳು, ಎಲೆಗಳು, ಬೀಜಗಳ ಹೊದಿಕೆಗಳಲ್ಲಿ ಕೂಡ ವರ್ಣದ್ರವ್ಯಗಳು ಅಥವಾ ಇನ್ನೂ ಅನೇಕ ರಾಸಾಯನಿಕಗಳು, ನೈಟ್ರೋಜನ್ ಸಂಯುಕ್ತಗಳು ಸಂಗ್ರಹ ಆಗಿ ಅವುಗಳನ್ನು ಉದುರಿಸೋ ಹೊತ್ತಿನಲ್ಲಿ ದೇಹದಿಂದ ವಿಸರ್ಜಿಸಲ್ಪಡುತ್ತೆ. ಈ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಉತ್ತರದ ಸಹಿತವಾಗಿ ಪದೇ ಪದೇ ಕೇಳಿಸಿಕೊಂಡು ಪುನರಾವರ್ತನೆ ಮಾಡಿಕೊಳ್ಳಿ. Best of luck.